ರೈಲ್ವೆ ಸ್ಟೇಷನ್ ರೋಡ್ ಹತ್ತಿರ ಈಶ್ವರ ದೇವಸ್ಥಾನ ಪಕ್ಕದಲ್ಲೇ ಅದೇ. ನಮಸ್ಕಾರ. ಇಲ್ಲಿ ನಾವು ಈಗ ರೈಲ್ವೆ ಸ್ಟೇಷನ್ ಹೋಗೋ ದಾರಿಯಲ್ಲಿ ಇಲ್ಲೊಂದು ಈಶ್ವರ ದೇವಸ್ಥಾನ ಇದೆ. ಇದು ಭಾರಿ ಸುಮಾರು ವರ್ಷದಿಂದ ಈಶ್ವರ ದೇವಸ್ಥಾನ. ಹುಬ್ಬಳ್ಳಿಯ ಹಳೇ ದೇವಸ್ಥಾನ ಅಂದರೆ ಇದು ಭಾರಿ ಒಂದು 60 ವರ್ಷದ ಮೇಲ್ಪಟ್ಟು ನಮ್ಗೆ ತಿಳಿಪಟ್ಟಿದೆ. ಇದ್ರ ಬಗ್ಗೆ ಇಲ್ಲಿ ಬಂದೀವಿ ಭಕ್ತರಿಗೋಸ್ಕರ. ಇದನ್ನು ಆಲ್ರೆಡಿ ಎಲ್ಲರಿಗೂ ಗೊತ್ತದ ಈಶ್ವರ ದೇವಸ್ಥಾನ, ರೈಲ್ವೆ ಸ್ಟೇಷನ್ ಈಶ್ವರ ದೇವಸ್ಥಾನ ಅಂತಂದು. ಆದರೂ ಕೂಡ ನಾವು ಬಂದು ಇಲ್ಲಿ ವಿಡಿಯೋ ಮಾಡಿಕೊಂಡು ಇದ್ರ ಬಗ್ಗೆ ವಿಶೇಷತೆ ಏನು ಈಶ್ವರದ್ದು ನಮಗೆ ಇಲ್ಲಿ ಪುರೋಹಿತರು ಇದ್ದಾರೆ. ಈಗ ಪುರೋಹಿತರು ಗುರುನಾಥ್ ಭಟ್ರ ಸಿಕ್ಕಿದ್ದಾರೆ. ಅವರಿಗೆ ನಾವು ಅವ್ರ ಜೊತೆ ಮಾತಾಡೋಣ. ಅವ್ರ ಬಗ್ಗೆ, ಆ ಈಶ್ವರ ಬಗ್ಗೆ ಎಲ್ಲ ವಿಶೇಷತೆ ಹೇಳ್ತಾರೆ, ತಿಳ್ಕೊಳ್ಳೋಣ. ನಮಸ್ಕಾರ.
ನೋಡ್ರಿ, ಈಶಾನ ಸರ್ವ ಮಿದಂ ಯತ್ಕಿಂಚ ಜಗತ್ಯಾಂ ಜಗತ್ ಅಂದ್ರೆ ಈಶ್ವರನ ಒಂದು ಸ್ವರೂಪನೇ ಪ್ರಪಂಚ ಅಂತ ಐತಿ. ಇಲ್ಲಿ ನಮ್ಮ ಒಂದು ಹುಬ್ಳಿಯಲ್ಲಿ, ಹುಬ್ಳಿನೂ ಒಂದು ಕ್ಷೇತ್ರ ಆಗದ ಕಾರಣ ಏನಪ್ಪ ಅಂದ್ರೆ, ಸಿದ್ಧಾರೂಢ ಸ್ವಾಮಿಗಳು ನಮ್ಮ ಈಶ್ವರ ಗುಡಿಗೆ ಬಂದು ತಪ, ಅನುಷ್ಠಾನ, ಯಜ್ಞ ಎಲ್ಲವನ್ನೂ ಸಹಿತ ಮಾಡಿ ಈಶ್ವರನಿಗೆ ಅಪಾರವಾದಂಥ ಶಕ್ತಿ ಆ ಈಶ್ವರನ ಲಿಂಗದಿಂದ. ಈಗ ನಾವೇನಂತೀವಿ, ಮೊನ್ನೆ ಇದಾಯ್ತಲ್ಲ, ಇದು ಮೊನ್ನೆ ರಥಸಪ್ತಮಿ ಅಂತ ಆಯ್ತಲ್ಲ, ಸೂರ್ಯೋದಯ ಆ ಒಂದು ಸಮೀಪದಲ್ಲಿ ಸೂರ್ಯನ ಮೇಲೆ ವಿಶೇಷವಾಗಿ ಆ ಸೂರ್ಯನ ಕಿರಣ ಬೀಳೋದ್ರಿಂದ ಈ ಈಶ್ವರಲಿಂಗ ಅತ್ಯಂತ ಜಾಗೃತ ಸ್ಥಾನ ಅಂತ ಆಗಿದೆ. ಈಶ್ವರನ ಒಂದು ಮಹಿಮೆ ಬಹಳ ಅಪಾರವಾದ್ದು. ಯಾಕಂದ್ರೆ ಹಿಂದೆ ಚಾಲುಕ್ಯರ ಕಾಲದಲ್ಲಿ ಆರ್ಯಾಮ ಪದ್ಧತಿಯಲ್ಲಿ ಇರೋದ್ರಿಂದ, ಅಂದ್ರೆ ಈಶ್ವರಲಿಂಗದ ಮೇಲೆ ಆರ್ಯಾಮ ಪದ್ಧತಿಯಲ್ಲಿ ಇರೋದ್ರಿಂದ ಈಶ್ವರಲಿಂಗ ಅತ್ಯಂತ ವಿಶೇಷವಾಗಿ ಸದ್ಭಕ್ತರ ಒಂದು ಕಷ್ಟಗಳನ್ನು ಪರಿಹಾರ ಮಾಡತಕ್ಕಂಥನು. ನೋಡ್ರಿ, ವಿದ್ಯೆ ಇರ್ತಾರೆ ವಿದ್ಯೆ ಕೊಡ್ತಾನೆ. ಅದೇ ರೀತಿಯಾಗಿ ಆ ಭಗವಂತನ ಆಶೀರ್ವಾದದಿಂದ ಉದ್ಯೋಗ, ಆಮೇಲೆ ಅವಿವಾಹಿತರಿಗೆ ವಿವಾಹ ಭಾಗ್ಯವನ್ನು ಸಹಿತ ತಂದುಕೊಟ್ಟು, ವಯಸ್ಸಾದವರಿಗೆ ಆಯುಷ್ಯ ಆರೋಗ್ಯ ಕೀರ್ತಿ ಕೊಟ್ಟು, ಗೃಹ ಇಲ್ಲದವರಿಗೆ ಗೃಹವನ್ನು ಸಹಿತ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿನ ಒಂದು ಉನ್ನತ ಮಟ್ಟಕ್ಕೆ ಏರಿಸ್ತಕ್ಕಂಥ ಒಂದು ಶಕ್ತಿ ದೇವಾಲಯ ಅಂದ್ರೆ ತಪ್ಪಾಗಲಾರದು. ಈಶ್ವರ ಅಂದ್ರೆ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನ, ಬ್ರಹ್ಮನಿಗೂ ಅವನೇ ಅಧಿಪತಿ, ಬ್ರಾಹ್ಮಣರಿಗೂ ಅವನೇ ಅಧಿಪತಿ, ಎಲ್ಲವೂ ಸಹಿತ ವಿಶ್ವನಾಥ ಅಂದ್ರೆ ವಿಶ್ವನೇ ಅವನಾಗಿದ್ದಾಗ ಅವನು ಸದಾಕಾಲ ನಾವು ನೋಡ್ರಿ, ಭಗವಂತ ನಮ್ಮ ಕೈಯಲ್ಲಿ ಇರೋದು ಕಮ್ಮಿ, ನಾವೇ ಪರಮಾತ್ಮನ ಕೈಯಲ್ಲಿ ಇರ್ತೀವಿ. ಆ ಪರಮಾತ್ಮನ ಕೈಯಲ್ಲಿ ನಾವೇ, ಭಗವಂತ ನಮ್ಮ ಕೈಯಲ್ಲಿ ಇದ್ದಾಗ ನಾವು ಎಷ್ಟು ಮಟ್ಟಿಗೆ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತೀವೋ ಅದೇ ಪ್ರಕಾರವಾಗಿ ಆ ಈಶ್ವರನ ಕೈಯಲ್ಲಿ ನಾವಿದ್ದಾಗ ಅಷ್ಟೇ ನಮ್ಮನ್ನ ಸಂರಕ್ಷಣೆ ಮಾಡ್ತಾನೆ. ರಕ್ಷಾ ಅಂದ್ರೆ ಅದಕ್ಕೆ ನಾವು ಕಾಲಭೈರವ ಅಂತ, ಕ್ಷೇತ್ರಪಾಲ ಅಂತ ಹೇಳ್ತೀವಿ. ಆಗ ಇಡೀ ಹುಬ್ಳಿಗೆ ಈ ಒಂದು ಈಶ್ವರ ಗುಡಿ ಅನ್ನೋದು ಕ್ಷೇತ್ರಪಾಲ ಇದ್ದಂಗೆ. ಆ ಪರಮೇಶ್ವರ ಅಲ್ಲಿ ಸಿದ್ಧಾರೂಢ ಇಂಡಿಪಂಬ ಅಂತ ಹೋದ್ರೆ ಸಿದ್ಧಾರೂಢ ಮಠ ಹೆಂಗೆ ಇಡೀ ಹುಬ್ಳಿನ ಆ ಕಡೆಯಿಂದ ರಕ್ಷಣೆ ಮಾಡುತ್ತೋ, ಈ ಕಡೆಯಿಂದ ಈ ಈಶ್ವರ ದೇವಸ್ಥಾನ ಅಲ್ಲಿ ತನಕ ರಕ್ಷಣೆ ಮಾಡುತ್ತೆ. ಅದೇ ರೀತಿಯಾಗಿ ಬರೀ ಈಶ್ವರ ಒಂದೇ ಇಲ್ಲ, ನಮ್ಮ ಗುಡಿಯಲ್ಲಿ ಗಣಪತಿ, ದತ್ತಾತ್ರೇಯ ಗುರುಪಾದುಕ, ಔಡುಂಬ ವೃಕ್ಷದ ಕೆಳಗೆ ದತ್ತಾತ್ರೇಯ ಪಾದುಕೆ ಇದೆ, ಅಶ್ವತ್ಥ ವೃಕ್ಷ ಕೆಳಗೆ ನಾಗಾಂಜನೇಯ ಸ್ವಾಮಿ ಅಂತಿದೆ, ರಾಮ ಲಕ್ಷ್ಮಣ ಸೀತಾ ಆಂಜನೇಯ ಸಹಿತವಾಗಿ ರಾಮ ಮಂದಿರ ಇದೆ, ಗಣಪತಿ ದೇವಸ್ಥಾನ ಇದೆ, ಆದಿತ್ಯಾದಿ ನವಗ್ರಹಗಳ ಕೃಪಾಶೀರ್ವಾದ ಇದೆ, ಸಾಯಿಬಾಬಾ ಹಾಗೂ ಸಿದ್ಧಾರೂಢ ಸ್ವಾಮಿ. ಈ ಮನ್ಮನೆಯನ್ನು ನಾವು ಒಂದ್ 2 ವರ್ಷದ ಕೆಳಗೆ ನಾವೇನ್ ಮಾಡಿದ್ವಿ, ಪಾಂಡುರಂಗ ರುಕ್ಮಿಣಿ, ರಾಧಾಕೃಷ್ಣ, ಆಂಜನೇಯ, ನಾಗದೇವತೆಯನ್ನ ನಾನಾ ರೀತಿ ಇರ್ತಕ್ಕಂಥ ಇಲ್ಲಿ ಬಂದ್ರೆ ಇಂಥ ದೇವರು ಇಲ್ಲ ಅನ್ನಂಗಿಲ್ಲ. ಎಲ್ಲಾ ದೇವರು ಸಹಿತನು ಪ್ರತಿ ದಿನವೂ ಸಹಿತನು ನಿತ್ಯ ಬರೋರಿಗೆ ಅನುಕೂಲ ಆಗ್ಲಿ ಅಂತಾನೆ ಪ್ರತಿಯೊಂದು ದೇವರು ಆಯಾ ವಾಸನಕ್ಕೆ ತಕ್ಕಂಗೆ ನಾವು ಇಟ್ಟಿದ್ದೀವಿ. ಇಲ್ಲಿ ಬಂದತಕ್ಕಂಥ ಎಷ್ಟೋ ಮಂದಿ ಕಷ್ಟ ಇದ್ದವರು ಸಂಕಲ್ಪ ಮಾಡ್ಕೊಂಡು ಹೋದ್ರೆ ಅತ್ಯಂತ ಶೀಘ್ರದಲ್ಲೇ ನೆರವೇರ್ತದೆ. ಅದನ್ನು ಸಹಿತ ನಾವು ಹುಣ್ಣಿಮೆ ದಿನ ಸತ್ಯನಾರಾಯಣ ಪೂಜೆ ಮಾಡ್ತೀವಿ. ಪ್ರತಿ ಸೋಮವಾರ ಸಾಯಂಕಾಲ ಸತ್ಯನಾರಾಯಣ ಪೂಜೆ ಮಾಡ್ತೀವಿ. ಇನ್ನೊಂದು ವಿಶೇಷವಾಗಿ ಅದಮ್ಯ ಚೈತನ್ಯ ಅಂತ ಹೇಳಿ ಒಂದು ವಾರ ಆಯ್ತು ಇಲ್ಲಿಂದ. ಯಾಕಪ್ಪ ಅಂದ್ರೆ ಪ್ರತಿನಿತ್ಯ ಸಹಿತ ಅನ್ನದಾನ ಅನ್ನೋ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರ್ತೀವಿ. 100 ಮಂದಿಗೆ ವಿಶೇಷವಾಗಿ 1 ತಾಸು ಅಂದ್ರೆ 1:30ರಿಂದ 2:30 ತನಕ ಒಂದು ಅನ್ನದಾನ ಅಂತೇಳಿ ನಾವು ಏರ್ಪಾಡು ಮಾಡಿರ್ತೀವಿ. ಯಾರೇ ಸಹಿತ ಕಡು ಬಡವರಿಗೂ ಸಹಿತ, ಯಾಕಂದ್ರೆ ಲಾಕ್ಡೌನ್ ಕರೋನಾ ಟೈಮಲ್ಲಿ ಅನ್ನದಾನದ ಸಮಸ್ಯೆ, ಅನ್ನ ಆಹಾರದ ಸಮಸ್ಯೆ ಎಷ್ಟು ತೊಂದರೆ ಆಯ್ತಲ್ಲ, ಅದು ತೊಂದರೆ ಮತ್ತೆ ಪುನಃ ಆಗ್ಬಾರ್ದು ಅಂತ ಹೇಳಿ ಪ್ರತಿನಿತ್ಯನೂ ಸಹಿತನು ಯಾರೇ ಬರ್ಲಿ ಸಹಿತನು ಅವ್ರಿಗೆ ತುಂಬ ಅನ್ನದಾನ ಮಾಡಿಕೊಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಒಂದು ವಾರ ಆಯಿತು. ಅದೇ ರೀತಿಯಾಗಿ ಈಗ ಎಷ್ಟೋ ಮಂದಿಗೆ ಡೊನೇಟ್ ಮಾಡೋರಿರ್ತಾರೆ, ಅನ್ನದಾನ ಮಾಡಿಸ್ಬೇಕಂತ ಎಷ್ಟೋ ಮಂದಿಗೆ ಇರುತ್ತೆ, ಆದ್ರೆ ಅವ್ರಿಗೆ ಅವಕಾಶ ಸಿಗ್ತಾ ಇರಲ್ಲ. ಯಾವ್ದಾದ್ರು ಒಂದು ಹನುಮ ಜಯಂತಿನೋ ರಾಮನವಮಿನೋ ಅಂತ ಟೈಮಲ್ಲಿ ಅನ್ನದಾನ ಮಾಡ್ತೀವಿ. ಆ ರೀತಿಯ ಅವಕಾಶದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಪ್ರತಿನಿತ್ಯವೂ ಸಹಿತ ಯಾರಾದ್ರೂ ಒಂದು ಜನ್ಮ ದಿವಸನೋ ಇಂಥ ಒಳ್ಳೆ ಕಾರ್ಯಕ್ರಮ ಇದ್ದಾಗ ಅನ್ನದಾನ ಮಾಡಬೇಕು ಅಂತ ಬಂದಾಗ ಇಲ್ಲಿ ಬಂದು ಅದೇನೋ ಒಂದು 1,000 ರೂಪಾಯಿದು ಏನೋ ಒಂದು ಇದು ಮಾಡಿದ್ದಾರೆ. ಪ್ರತಿನಿತ್ಯನೂ ಸಹಿತ ನಾವಿಲ್ಲಿ ಒಂದು ಹೆಸರನ್ನ ಹಾಕ್ತೀವಿ ಅವ್ರದ್ದು, ಇಂಥವ್ರ ಕಡೆಯಿಂದ ಹಿಂಗೆ ಅನ್ನ ಮುಟ್ಟುತ್ತೆ ಅನ್ನೋ ಒಂದು ಕಾರಣದಿಂದ ಎಲ್ಲರಿಗೂ ಸಹಿತ ಅನ್ನದಾನ, ಅನ್ನದಾತ ಸುಖೀಭವ.
ಭವ.
ಯಾಕಂದ್ರೆ ಇಲ್ಲಿ ಊಟ ಮಾಡೋದರಿಗೆ ಅದು ಒಂಥರ ಔಷಧಿ ರೂಪದಲ್ಲಿ ಕಾರ್ಯ ಮಾಡುತ್ತಂತೆ. ಅದೇ ರೀತಿಯಾಗಿ ನೋಡ್ರಿ, ಸಿದ್ಧಾರೂಢ ನಂಗಾರ ಊರಿಗೆಲ್ಲ ಬಂಗಾರ ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಈಶ್ವರನ ದೇವಸ್ಥಾನದಲ್ಲಿ ಯಜ್ಞ ಯಾಗದಿಗಳು ಮಾಡ್ತೀವಲ್ಲ, ಭಸ್ಮ ಅವೆಲ್ಲ ಭಾರಿ ಶಕ್ತಿಯಾತ್ಮಕವಾದ್ದು. ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರತಿನಿತ್ಯದ ಸಹಿತ ಬೇರೆ ಯಾವುದೇ ಗುಡಿಯಲ್ಲಿ ಸಹಿತ ಜನರನ್ನು ಕರ್ಕೊಂಡೋಗಿ ಅಭಿಷೇಕ ಮಾಡ್ಸಲ್ಲ. ಆದ್ರೆ ನಮ್ಮ ಗುಡಿಯಲ್ಲಿ ಒಂದು ಈ ಸಣ್ಣ ಈಶ್ವರಲಿಂಗಕ್ಕೆ ಎಲ್ಲರೂ ಸಂಕಲ್ಪ ಮಾಡಿ ವಿಶೇಷವಾಗಿ ಪೂಜೆ ಮಾಡ್ತೀವಿ. ಶ್ರಾವಣ ಮಾಸ, ಶಿವರಾತ್ರಿ, ಕಾರ್ತಿಕ ಮಾಸ ವಿಶೇಷವಾಗಿ ಫಲವನ್ನು ತಂದುಕೊಡುತ್ತೆ. ದತ್ತ ಜಯಂತಿ ಟೈಮಲ್ಲಿ ಗುರುಚರಿತ್ರೆ ಪಾರಾಯಣ ಮಾಡ್ತೀವಿ. ಅದೇ ರೀತಿಯಾಗಿ ಪ್ರತಿನಿತ್ಯನೂ ಸಹಿತ ನಾವೇನು ಶ್ರದ್ಧೆ ಭಕ್ತಿಯಿಂದ ವಿಶೇಷವಾಗಿ ನಾವಿಲ್ಲಿ ಪೂಜೆ ಪುನಸ್ಕಾರ ಮಾಡೋದ್ರಿಂದ, ಅಭಿಷೇಕದಿಂದ ಆಡಳಿತ ವರ್ಗ, ಅರ್ಚಕ ವರ್ಗ, ಭಕ್ತರಿಂದ ಎಲ್ಲರಿಗೂ ಸಹಿತ ಒಳ್ಳೆಯದಾಗಲಿ ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಇವತ್ತಿನ ದಿನ ಒಂದು ಈಶ್ವರನ ಸನ್ನಿಧಾನದಲ್ಲಿ ಈಶ್ವರನ ಬಗ್ಗೆ ಒಂದೆರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಸಹಿತ ನಾನು ಕೃತಜ್ಞತೆ ಸಲ್ಲಿಸ್ತಾ ಆ ಭಗವಂತನ ಎಲ್ಲರಿಗೂ ಸಹಿತ ಆಶೀರ್ವಾದ ಆಗಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಈ ಭಕ್ತರಿಗೆ ಇದು ಈಶ್ವರ ದೇವಸ್ಥಾನದ ಮಹಿಮೆಯನ್ನು ತಿಳಿಸ್ಕೊಟ್ರಿ. ಸುಮಾರು ಒಂದು ಎಷ್ಟು ವರ್ಷ ಇರ್ಬೋದು ಇದು?
ಸುಮಾರು ಚಾಲುಕ್ಯರ ಕಾಲ ಗುಡಿ ಅಂತಂದ್ರೆ ಸುಮಾರು ಒಂದು 700 ವರ್ಷದ ಹಿಂದಿನ ದೇವಸ್ಥಾನ, ಹಿಂದಿನ ದೇವಸ್ಥಾನ.
700 ವರ್ಷದ ಹಿಂದಿನ ದೇವಸ್ಥಾನ ಅಂದ್ರೆ ಇದು.
ಅಂದ್ರೆ ಸಾಮಾನ್ಯ ದೇವಸ್ಥಾನ ಅಲ್ಲ, ಇದು ಅಸಾಮಾನ್ಯ ದೇವಸ್ಥಾನ.
ಅಸಾಮಾನ್ಯವಾದ ದೇವಸ್ಥಾನ.
ಒಂದು ಕೈಲಾಸನೇ ಇಲ್ಲಿ ಬಂದಂಗೆ ಈ ರೀತಿ ಇದೆ. ಸುಮಾರು 700 ವರ್ಷ ಅಂದರೆ ಸಾಮಾನ್ಯದಲ್ಲ. ಅದೇ ರೀತಿಯಿಂದ ಈ ನಮ್ಮ ಅರ್ಚಕರು ಎಲ್ಲ ರೀತಿಯಿಂದ ತಿಳಿಸ್ಕೊಟ್ರು. ಎಲ್ಲ ರೀತಿಯಿಂದ ಭಕ್ತರಿಗೆ ಅನುಕೂಲವಾಗಲಿ, ನಮಗೂ ಅನುಕೂಲ ಆಗಲಿ, ಭಕ್ತರಿಗೂ ಅನುಕೂಲ ಆಗಲಿ, ಎಲ್ಲರಿಗೂ ಇಡೀ ಜಗತ್ತಿಗೆ ಭಕ್ತರು ಎಲ್ಲೆಲ್ಲಿ ಇದ್ದಾರೆ, ಈಶ್ವರ ಭಕ್ತರು ಎಲ್ಲೆಲ್ಲಿ ಇದ್ದಾರೆ, ಅವ್ರಿಗೆಲ್ಲರಿಗೂ ಅನುಗ್ರಹ ಆಗಲಿ ಅಂತ ಹೇಳಿದ್ರು. ನಮಗೆ ಎಲ್ಲ ರೀತಿಯಿಂದ ಗುರುವರು ಎಲ್ಲ ರೀತಿಯಿಂದ ತಿಳಿಸ್ಕೊಟ್ರು. ಈಗ ನಾವು ಈಶ್ವರ ದೇವಸ್ಥಾನ ಮಾಡೋಣ, ಬನ್ನಿ.